Hello everyone, welcome to the Bold Learners YouTube channel. So ಈಗ ಈ ಒಂದು ವಿಡಿಯೋದಲ್ಲಿ ಇವತ್ತು ನಡೆದಂತಹ, ಅಂದರೆ ದಿನಾಂಕ ಹದಿಮೂರು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಂತಹ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ ಎಲ್ಲ ವಿಷಯಗಳ ಕೀ ಉತ್ತರಗಳನ್ನು ನೋಡೋಣ. ಓಕೆ, ಸೊ ಮೊದಲನೇದಾಗಿ ನಾವು ಮಾನಸಿಕ ಸಾಮರ್ಥ್ಯ ಈ ವಿಷಯಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳ ಕೀ ಉತ್ತರಗಳನ್ನು ನೋಡೋಣ. ಹಾಗೆ ಈ ವಿಡಿಯೋದಲ್ಲಿ ಕೇವಲ ಕೀ ಉತ್ತರಗಳನ್ನು ಮಾತ್ರ ನೋಡ್ತಾ ಹೋಗೋಣ. ಹಾಗೆ ಮುಂಬರುವಂತಹ ವಿಡಿಯೋಗಳಲ್ಲಿ ಈ ಒಂದು ಕೀ ಉತ್ತರಗಳಿಗೆ ವಿವರಣೆಯನ್ನು ಸಹ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ಮೊದಲನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಡಿ ಯಲ್ಲಿ ಇರುವಂಥದ್ದು. ಓಕೆ, ಇದೊಂದು ಗುಂಪಿಗೆ ಸೇರದ ಚಿತ್ರ ಆಗಿದೆ. ಹಾಗೆ ಎರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಇದು ಸಹ ಆಪ್ಷನ್ ಡಿ. ಹಾಗೆ ಮೂರನೇ ಪ್ರಶ್ನೆಯನ್ನು ನೋಡಿ. ಸೊ ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಸಿ ಯಲ್ಲಿ ಇರುವಂಥದ್ದು. ಹಾಗೆ ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಡಿ ಯಲ್ಲಿ ಇರುವಂಥದ್ದು. ಓಕೆ, ಐದನೇ ಪ್ರಶ್ನೆಯನ್ನು ನೋಡಿ. ಸೊ ಭಾಗ ಎರಡು ಬಂತು. ಇದು ಏನಪ್ಪ ಅಂತಂದರೆ ಇಲ್ಲಿ ಏನು ನಿಮಗೆ ಆಕೃತಿ ಕಾಣ್ತಾ ಇದೆ ಅದರ ಥರನೇ ಇರುವಂತಹ ಆಕೃತಿಯನ್ನು ನೀವು ಇವುಗಳಲ್ಲಿ ಹುಡುಕಬೇಕು. ಸೊ ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಸಿ ಯಲ್ಲಿ ಇರುವಂಥದ್ದು. ಹಾಗೆ ಆಪ್ಷನ್ ನಂಬರ್ ಸಾರಿ ಆರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಬಿ ಯಲ್ಲಿ ಇರುವಂಥದ್ದು. ಓಕೆ, ಹಾಗೆ ಏಳನೇ ಪ್ರಶ್ನೆಯನ್ನು ನೋಡಿ. ಸೊ ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಬಿ ಯಲ್ಲಿ ಇರುವಂಥದ್ದು. ಹಾಗೆ ಎಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಸಿ ಯಲ್ಲಿ ಇರುವಂಥದ್ದು. ಓಕೆ, ನೆಕ್ಸ್ಟ್ ಭಾಗ ಮೂರನೇದನ್ನು ನೋಡೋಣ. ಸೊ ಇವುಗಳಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ ಈ ಆಕೃತಿ ಇಲ್ಲಿ ಅರ್ಧ ಆಗಿದೆ. ಸೊ ಅದನ್ನು ನೀವು ಪೂರ್ತಿಯಾಗಿ ಮಾಡಬೇಕು. ಓಕೆ, ಸೊ ಹಾಗಾದರೆ ಈ ಒಂದು ಒಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಬಿ ಯಲ್ಲಿದೆ. ಹಾಗೆ ಹತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಸಿ ಯಲ್ಲಿದೆ. ಓಕೆ, ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆಯನ್ನು ನೋಡಿ. ಸೊ ಈ ಹನ್ನೊಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಡಿ ಸರಿಯಾದ ಉತ್ತರ. ಹಾಗೆ ಹನ್ನೆರಡನೇದಕ್ಕೆ ಸಹ ಆಪ್ಷನ್ ನಂಬರ್ ಡಿನೇ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಭಾಗ ನಾಲ್ಕನ್ನು ನೋಡಿ. ಸೊ ಭಾಗ ನಾಲ್ಕು ಏನು ಮಾಡಬೇಕಪ್ಪ ಅಂತಂದರೆ ಶ್ರೇಣಿಯನ್ನು ಪೂರ್ತಿಗೊಳಿಸಬೇಕು. ಸೊ ಹಾಗಾದರೆ ಹದಿಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಎಲ್ಲಿದೆಯಪ್ಪ ಅಂದರೆ ಬಿ ಯಲ್ಲಿದೆ. ಹಾಗೆ ಹದಿನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಡಿ ಯಲ್ಲಿದೆ. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಹದಿನೈದನೇ ಪ್ರಶ್ನೆಯನ್ನು ನೋಡಿ. ಓಕೆ, ಸೊ ಹದಿನೈದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಸಿ ಯಲ್ಲಿದೆ. ಹಾಗೆ ಹದಿನಾರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಡಿ ಯಲ್ಲಿದೆ. ಓಕೆ, ಸೊ ಹದಿನೇಳನೇ ಪ್ರಶ್ನೆಗೆ ಹೋಗುವುದಕ್ಕಿಂತ ಮುಂಚೆ ಒಂದು ಇಂಪಾರ್ಟೆಂಟ್ ನೋಟ್ ಇದೆ. ಅದೇನಪ್ಪ ಅಂತಂದರೆ, ನೀವು ಈ ಮುಂದೆ ಬರುವಂತಹ ಏನು ಆದರ್ಶ ವಿದ್ಯಾಲಯದ ಪ್ರವೇಶ ಪರೀಕ್ಷೆಯ ತಯಾರಿಯನ್ನು ನಡೆಸಿದರೆ ನಮ್ಮಲ್ಲಿ ಈ ಆದರ್ಶ ವಿದ್ಯಾಲಯದ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ಇವೆ. ಅದು ಹೇಗೆ ವಿತ್ ಕೀ ಆನ್ಸರ್ ಇವೆ. ಅಂದರೆ ಎರಡು ಸಾವಿರದ ಹನ್ನೊಂದರಿಂದ ಹಿಡಿದು ಎರಡು ಸಾವಿರದ ಇಪ್ಪತ್ತೈದರವರೆಗಿನ ಒಟ್ಟಾರೆಯಾಗಿ ಹದಿನೈದು ಪ್ರಶ್ನೆ ಪತ್ರಿಕೆಗಳು ಕೀ ಉತ್ತರಗಳೊಂದಿಗೆ ಇವೆ. ಸೊ ನಿಮಗೆ ತಯಾರಿಯನ್ನು ಮಾಡಲು ಈ ಒಂದು ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದಲ್ಲಿ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಓಕೆ, ಆಮೇಲೆ ನಾವು ನಿಗದಿಪಡಿಸಿರುವಂತಹ ಶುಲ್ಕವನ್ನು ನಮಗೆ ಗೂಗಲ್ ಪೇ ಮಾಡಿದ್ದಲ್ಲಿ ನಿಮಗೆ ವಾಟ್ಸಪ್ ಮೂಲಕ ಈ ಒಂದು ಪ್ರಶ್ನೆ ಪತ್ರಿಕೆಗಳ ಪಿ ಡಿ ಎಫ್ಗಳನ್ನು ನಾವು ಸೆಂಡ್ ಮಾಡ್ತೇವೆ. ಓಕೆ, ಹಾಗೆ ನಮ್ಮ ಚಾನಲನ್ನು ಸಹ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಯಾಕಂದರೆ ನಾವು ಇನ್ನು ಮುಂದೆ ಈ ಒಂದು ಆದರ್ಶ ವಿದ್ಯಾಲಯ ಹಾಗೆ ಮೊರಾರ್ಜಿ, ಓಕೆ, ಆಮೇಲೆ ಅಲ್ಪಸಂಖ್ಯಾತರ ವಿದ್ಯಾಲಯಗಳ ಪ್ರವೇಶ ಪರೀಕ್ಷೆಗಳ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಆಲ್ರೆಡಿ ನಮ್ಮ ಚಾನಲಲ್ಲಿ ಈ ಒಂದು ಪರೀಕ್ಷೆಗಳಿಗೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೇವೆ, ಅವುಗಳನ್ನು ಸಹ ನೀವು ಚೆಕ್ ಮಾಡ್ಬೋದು. ನೆಕ್ಸ್ಟ್ ಭಾಗ ಐದನೇ ಪ್ರಶ್ನೆಯನ್ನು ಸಾರಿ ಭಾಗ ಐದನೇಯನ್ನು ನೋಡೋಣ. ಸೊ ಹದಿನೇಳನೇ ಪ್ರಶ್ನೆ ಇಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ ಸಂಬಂಧವನ್ನು ರೂಪಿಸುವುದು. ಓಕೆ, ಈ ಎರಡೂ ಚಿತ್ರಗಳ ನಡುವೆ ಒಂದು ಸಂಬಂಧ ಇರುತ್ತೆ, ಅದನ್ನು ಕಂಡು ಹಿಡ್ಕೊಂಡು ನೀವು ಮೂರು ಹಾಗೂ ನಾಲ್ಕನೇ ಚಿತ್ರಕ್ಕೆ ಸಂಬಂಧವನ್ನು ಕಲ್ಪಿಸಬೇಕು. ಅಂದರೆ ನಾಲ್ಕನೇ ಚಿತ್ರದವನ್ನು ನೀವು ಕಂಡುಹಿಡಿಯಬೇಕು. ಓಕೆ, ಹದಿನೇಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಎಲ್ಲಿದೆ ಅಂತಂದರೆ ಎ ಯಲ್ಲಿದೆ. ಓಕೆ, ಹದಿನೆಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಡಿ ಯಲ್ಲಿದೆ. ಹಾಗೆ ಹತ್ತೊಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಎಲ್ಲಿದೆಪ್ಪ ಅಂತಂದರೆ ಆಪ್ಷನ್ ನಂಬರ್ ಸಿ ಯಲ್ಲಿದೆ. ಓಕೆ, ಸೊ ಸರಿಯಾಗಿ ನೋಡಿಕೊಳ್ಳಿ. ನೆಕ್ಸ್ಟ್ ಈಗ ಇಪ್ಪತ್ತನೇ ಪ್ರಶ್ನೆಗೆ ಹೋಗೋಣ. ಓಕೆ, ಸೊ ವಿಡಿಯೋ ಇಷ್ಟ ಆಗ್ತಿದ್ರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಹಾಗೆ ವಿಡಿಯೋವನ್ನು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ನಿಮಗೆ ಎಷ್ಟು ಅಂಕಗಳು ಸಿಕ್ಕಿದ್ದಾವೆ, ನೀವು ಎಷ್ಟು ಅಂಕಗಳನ್ನ ಪಡೆದುಕೊಂಡಿದ್ದೀರಾ ಕಮೆಂಟ್ ಮಾಡುವ ಮುಖಾಂತರ ನಮಗೆ ತಿಳಿಸಿ. ಸೊ ಇಪ್ಪತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಎ ಯಲ್ಲಿದೆ. ನೆಕ್ಸ್ಟ್ ಈಗ ಭಾಗ ಆರನೇದನ್ನು ನೋಡೋಣ. ಸೊ ಇಲ್ಲಿ ಏನು ಮಾಡಬೇಕಪ್ಪ ಅಂದರೆ ಆಕೃತಿಯನ್ನು ಪೂರ್ತಿಗೊಳಿಸಬೇಕು. ಓಕೆ, ಸೊ ಇಲ್ಲಿ ಸ್ವಲ್ಪ ಆಕೃತಿ ಕಟ್ ಆಗಿದೆ ಅಲ್ವಾ, ಸೊ ಅದನ್ನು ನೀವು ಈ ಒಂದು ಭಾಗವನ್ನು ಅದಕ್ಕೆ ಅಟ್ಯಾಚ್ ಮಾಡುವ ಮುಖಾಂತರ ಆ ಆಕೃತಿಯನ್ನು ಪೂರ್ತಿಗೊಳಿಸಬೇಕು. ಸೊ ಇದಕ್ಕೆ ಇಪ್ಪತ್ತೊಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಎ ಯಲ್ಲಿದೆ. ಹಾಗೆ ಇಪ್ಪತ್ತೆರಡನೇದಕ್ಕೆ ಆಪ್ಷನ್ ನಂಬರ್ ಬಿ ಯಲ್ಲಿದೆ. ಹಾಗೆ ಇಪ್ಪತ್ತ್ಮೂರನೇದಕ್ಕೂ ಸಹ ಆಪ್ಷನ್ ನಂಬರ್ ಬಿ ಯಲ್ಲಿದೆ. ಹೌದಾ? ವಿಡಿಯೋವನ್ನು ಪಾಸ್ ಮಾಡಿ ನೋಡ್ತಾ ಹೋಗಿ. ನೆಕ್ಸ್ಟ್ ಈಗ ಇಪ್ಪತ್ನಾಲ್ಕನೇ ಪ್ರಶ್ನೆಯನ್ನು ನೋಡಿ. ಸೊ ಇಪ್ಪತ್ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಬಿ ಯಲ್ಲಿದೆ. ಓಕೆ, ಸೊ ಭಾಗ ಮುಂದಿನ ಭಾಗ ಏಳು. ಓಕೆ, ಸೊ ಇಲ್ಲಿ ಏನಪ್ಪ ಅಂತಂದರೆ ಪ್ರತಿಬಿಂಬವನ್ನು ನಾವು ಕಂಡುಹಿಡಿಬೇಕು. ಅಂದರೆ ಇದರ ಮುಂದೆ ಒಂದು ಕನ್ನಡಿಯನ್ನು ಇಟ್ಟಾಗ ಆ ಕನ್ನಡಿಯಲ್ಲಿ ಮೂಡುವಂತಹ ಪ್ರತಿಬಿಂಬವನ್ನು ನಾವು ಇಲ್ಲಿ ಕಂಡುಹಿಡಿದು ಉತ್ತರವನ್ನು ಕೊಡಬೇಕು. ಸೊ ಹಾಗಾದರೆ ಇಪ್ಪತ್ತೈದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಬಿ ಯಲ್ಲಿದೆ. ಹಾಗೆ ಇಪ್ಪತ್ತಾರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಇದು ಸಹ ಆಪ್ಷನ್ ನಂಬರ್ ಬಿ ಯಲ್ಲಿದೆ. ಓಕೆ, ನೆಕ್ಸ್ಟ್ ಇಪ್ಪತ್ತೇಳು ಹಾಗೂ ಇಪ್ಪತ್ತೆಂಟನೇ ಪ್ರಶ್ನೆಯನ್ನು ನೋಡೋಣ. ಓಕೆ, ಇಪ್ಪತ್ತೇಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಇದು ಸಹ ಆಪ್ಷನ್ ಬಿ ಯಲ್ಲಿದೆ. ಹಾಗೆ ಇಪ್ಪತ್ತೆಂಟನೇದು ಆಪ್ಷನ್ ನಂಬರ್ ಎ ಯಲ್ಲಿದೆ. ಓಕೆ, ಇವುಗಳಿಗೆ ವಿವರಣೆಯನ್ನು ಮುಂಬರುವಂತಹ ವಿಡಿಯೋಗಳನ್ನು ವಿಡಿಯೋಗಳಲ್ಲಿ ನಾವು ಹೇಳ್ತೇವೆ. ಸೊ ಹಾಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನನ್ನು ಒತ್ತಿ. ಅಂದರೆ ನಾವು ಯಾವಾಗ ಯಾವಾಗ ವಿಡಿಯೋವನ್ನು ಅಪ್ಲೋಡ್ ಮಾಡ್ತೇವೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೆಕ್ಸ್ಟ್ ಭಾಗ ಎಂಟು. ಓಕೆ, ಸೊ ಇಲ್ಲಿ ಏನು ಮಾಡಬೇಕಪ್ಪ ಅಂದರೆ ಕಾಗದವನ್ನು ಮಡಿಚಿ ಮಡಿಚಿ ಒಂದು ಇಲ್ಲಿ ಕಟ್ಟಿಂಗ್ಸನ್ನು ಮಾಡಿರ್ತಾರೆ. ಅದನ್ನು ಮತ್ತೆ ಬಿಚ್ಚಿದಾಗ ಯಾವ ರೀತಿಯಾದಂಥ ಆಕೃತಿ ಬರುತ್ತೆ ಅಂತ ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ. ಸೊ ಇವುಗಳಿಗೆ ಉತ್ತರಗಳನ್ನು ನೋಡೋಣ. ಸೊ ಇಪ್ಪತ್ತೊಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಸಿ ಯಲ್ಲಿದೆ. ಓಕೆ, ಹಾಗೆ ಮೂವತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಬಿ ಯಲ್ಲಿದೆ. ಓಕೆ, ಹಾಗೆ ಮೂವತ್ತೊಂದನೇದಕ್ಕೂ ಸಹ ಬಿ ಯಲ್ಲಿದೆ. ಹಾಗೆ ಮೂವತ್ತೆರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಅದು ಎಲ್ಲಿದೆಪ್ಪ ಅಂದರೆ ಡಿ ಯಲ್ಲಿದೆ. ಓಕೆ, ನೆಕ್ಸ್ಟ್ ವಿಡಿಯೋನ ಪಾಸ್ ಮಾಡ್ತಾ ನೀವು ನೋಡ್ತಾ ಹೋಗಿ. ನೆಕ್ಸ್ಟ್ ಭಾಗ ಒಂಬತ್ತು. ಓಕೆ, ಸೊ ಇಲ್ಲಿ ಏನಪ್ಪ ಅಂತಂದರೆ ನಾನು ಈಗ ಬಿಡಿಸುತ್ತಿರುವಂತಹ ಪ್ರಶ್ನೆ ಪತ್ರಿಕೆಯ ವರ್ಷನ್ ಕೋಡ್ ಏನಿದೆ ಬಿ ಇದೆ, ಹೌದಾ? ಬಿ ಇದೆ. ಸೊ ನಿಮ್ಮ ಪ್ರಶ್ನೆ ಪತ್ರಿಕೆಯ ವರ್ಷನ್ ಕೋಡ್ ಎ ಆಗಿರ್ಬೋದು, ಬಿ ಆಗಿರ್ಬೋದು, ಸಿ ಆಗಿರ್ಬೋದು, ಡಿ ಆಗಿರ್ಬೋದು. ಓಕೆ, ಎಲ್ಲ ಪ್ರಶ್ನೆ ಪತ್ರಿಕೆಗಳಲ್ಲೂ ಪ್ರಶ್ನೆಗಳು ಸೇಮ್ ಇರುತ್ತೆ, ಆದರೆ ಪ್ರಶ್ನೆಗಳನ್ನು ಹಿಂದು ಮುಂದಾಗಿ ಕೊಟ್ಟಿರ್ತಾರೆ. ಅಂದರೆ ಮಕ್ಕಳು ಕಾಪಿ ಮಾಡಬಾರ್ದು ಅಂತೇಳಿ ಪ್ರಶ್ನೆಗಳನ್ನ ಹಿಂದು ಮುಂದಾಗಿ ಕೊಟ್ಟಿರ್ತಾರೆ. ಆದ ಕಾರಣ ನಿಮ್ಮ ಪ್ರಶ್ನೆ ಪತ್ರಿಕೆಯ ವರ್ಷನ್ ಕೋಡ್ ಯಾವುದೇ ಆಗಿರಲಿ, ನೀವು ಈಗ ನಾನು ಹೇಳುತ್ತಿರುವಂತಹ ಉತ್ತರಗಳನ್ನು ರೆಫರೆನ್ಸ್ಗಾಗಿ ತೆಗೆದುಕೊಳ್ಬೋದು. ಓಕೆ, ಮುಂದಿನ ಪ್ರಶ್ನೆಯನ್ನು ನೋಡೋಣ. ವಿಡಿಯೋ ಇಷ್ಟ ಆಗ್ತಿದ್ರೆ ಲೈಕ್ ಮಾಡ್ತಾ ಹೋಗಿ. ಓಕೆ, ಸೊ ನಾವು ಈಗ ಭಾಗ ಒಂಬತ್ತಕ್ಕೆ ಇದ್ದೇವೆ. ಸೊ ಇದರಲ್ಲಿ ಏನಪ್ಪ ಅಂತಂದರೆ ಇಲ್ಲಿ ಕೊಟ್ಟಿರುವಂತಹ ಎಲ್ಲ ಒಂದು ತುಂಡುಗಳನ್ನು ಕೂಡಿಸಿದಾಗ ಇವುಗಳಲ್ಲಿ ಯಾವ ಆಕೃತಿ ಬರುತ್ತೆ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಸಿ ಯಲ್ಲಿ ಇರುವಂಥದ್ದು. ಹಾಗೆ ಮೂವತ್ತ್ನಾಲ್ಕನೇದಕ್ಕೆ ಆಪ್ಷನ್ ನಂಬರ್ ಬಿ ಯಲ್ಲಿ ಇರುವಂಥದ್ದು. ಓಕೆ, ನೆಕ್ಸ್ಟ್ ಮೂವತ್ತೈದನೇ ಪ್ರಶ್ನೆಯನ್ನು ನೋಡಿ. ಓಕೆ, ಮೂವತ್ತೈದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಬಿ ಯಲ್ಲಿದೆ. ಹಾಗೆ ಮೂವತ್ತಾರನೇದಕ್ಕೂ ಎ ಯಲ್ಲಿದೆ. ಓಕೆ, ನೆಕ್ಸ್ಟ್ ಮುಂದಿನ ಭಾಗಕ್ಕೆ ಹೋಗೋಣ, ಭಾಗ ಹತ್ತು. ಓಕೆ, ಇದರಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ ಅಡಗಿರುವ ಆಕೃತಿಯನ್ನು ನಾವು ಕಂಡುಹಿಡಬೇಕು. ಓಕೆ, ಸೊ ಈ ಆಕೃತಿ ನೋಡಿ ಈ ರೀತಿ ಇದೆನಾ? ಸೊ ಈ ಆಕೃತಿ ಎಲ್ಲಿದೆ, ಯಾವ ಚಿತ್ರದಲ್ಲಿ ಅಡಗಿದೆ ಅಂತಂದರೆ ಆಪ್ಷನ್ ನಂಬರ್ ಬಿ ಯಲ್ಲಿ ಅಡಗಿದೆ ನೋಡಿ, ಹೌದಾ? ಸೊ ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಬಿ. ಹಾಗೆ ಮೂವತ್ತೆಂಟನೇ ಪ್ರಶ್ನೆಯನ್ನು ನೋಡಿ. ಮೂವತ್ತೆಂಟನೇ ಪ್ರಶ್ನೆ ಏನಿದೆ, ಈ ರೀತಿಯಾದಂಥ ಒಂದು ಜಡ್ ಆಕಾರ ಇದೆ. ಸೊ ಇದು ಯಾವುದರಲ್ಲಿ ಅಡಗಿದೆ ಅಂತ ನೋಡೋದಾದರೆ ಎ ಅಲ್ಲಿ ಅಡಗಿದೆ ನೋಡಿ, ಹೌದಾ? ಸೊ ಹಾಗಾಗಿ ಆಪ್ಷನ್ ನಂಬರ್ ಎ ಸರಿಯಾದ ಉತ್ತರ, ಹೌದಾ? ನೆಕ್ಸ್ಟ್ ಮೂವತ್ತೊಂಬತ್ತನೇ ಪ್ರಶ್ನೆಯನ್ನು ನೋಡಿ. ಮೂವತ್ತೊಂಬತ್ತನೇ ಪ್ರಶ್ನೆ ಏನಿದೆಯಪ್ಪ ಅಂತಂದರೆ ಓಕೆ, ಈ ರೀತಿಯಾಗಿದೆ, ಒಂದು ಎಸ್ ಆಕಾರದ ರೀತಿ ಇದೆ, ಹೌದಾ? ಸೊ ಇದು ಎಲ್ಲಿ ಅಡಗಿದೆಯಪ್ಪ ಅಂತಂದರೆ ಆಪ್ಷನ್ ನಂಬರ್ ಬಿ ಯಲ್ಲಿ ಅಡಗಿದೆ ನೋಡಿ. ಸೊ ಹಾಗಾಗಿ option number B is the right answer. ಹಾಗೆ ನಲ್ವತ್ತನೇದು ನೋಡಿ. ನಲ್ವತ್ತನೇದು ಏನಿದೆ, ಈ ರೀತಿ ವಾಯ್ ಟೈಪ್ ಬರೆದಿದ್ದಾರೆ, ಹಾಗೆ ಒಂದು ಅಡ್ಡಗೆರೆಯನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ನೋಡ್ಬೋದು ನೀವು, ಇದೆ ಅದು, ಹೌದಾ? ಸೊ ಹಾಗಾಗಿ option number A is the right answer. Okay, ಇಲ್ಲಿಯವರೆಗೆ ನಾವು ಏನು ಮಾಡಿದೀವಪ್ಪ ಅಂತಂದರೆ ಮಾನಸಿಕ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂತಹ ನಲವತ್ತು ಪ್ರಶ್ನೆಗಳಿಗೆ ಕೀ ಉತ್ತರಗಳನ್ನು ನೋಡಿದೆವು. ಓಕೆ, ಸೊ ಆವಾಗಲೇ ಹೇಳ್ದಂಗೆ ನಿಮಗೆ ಆದರ್ಶ ವಿದ್ಯಾಲಯದ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದಲ್ಲಿ, ವಿತ್ ಕೀ ಆನ್ಸರ್ ಇರುವಂತಹ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದಲ್ಲಿ ಈ ಒಂದು ನಂಬರ್ಗೆ ನೀವು ಸಂಪರ್ಕ ಮಾಡ್ಬೋದು. ಹಾಗೆ ವಿಡಿಯೋ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ, ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಇದನ್ನು ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಪ್ರಶ್ನೆಗಳನ್ನು ನೋಡೋಣ. ಈಗ ಅಂಕಗಣಿತ ಅಂದರೆ ಗಣಿತಕ್ಕೆ ಸಂಬಂಧಪಟ್ಟಂಥ ಉತ್ತರಗಳನ್ನು ನೋಡೋಣ. ಓಕೆ, ಸೊ ಗಣಿತಕ್ಕೆ ಸಂಬಂಧಪಟ್ಟಂಥ ನೋಡೋಣ. ಈಗ ನಲವತ್ತೊಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಎ ಅಲ್ಲಿದೆ, ಹೌದಾ? ಹಾಗೆ ನಲವತ್ತೆರಡನೇದಕ್ಕೆ ಆಪ್ಷನ್ ನಂಬರ್ ಬಿ, ನಲವತ್ತ್ಮೂರನೇ ಪ್ರಶ್ನೆಗೆ option number C. Okay, option number C is the right answer. So ವಿಡಿಯೋನ ಪಾಸ್ ಮಾಡಿ ನೋಡ್ತಾ ಹೋಗಿ. ಓಕೆ, ನಿಮ್ಮದೇನಾದರೂ ಬೇರೆ ವರ್ಷನ್ ಕೋಡ್ ಇದ್ದರೆ ಆವಾಗ ಡೈರೆಕ್ಟಾಗಿ ಕ್ವಶನ್ ನೋಡಿ ಆನ್ಸರ್ ನೋಡ್ಕೊಳ್ಳಿ. ಓಕೆ, ಸೊ ಈಗ ನಲವತ್ತ್ನಾಲ್ಕನೇ ಪ್ರಶ್ನೆ ನೋಡಿ ಏನಿದೆಯಪ್ಪ ಅಂತಂದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಬಿ ಇದೆ. ಓಕೆ, ನೆಕ್ಸ್ಟ್ ನಲವತ್ತೈದನೇ ಪ್ರಶ್ನೆಯನ್ನು ನೋಡೋಣ. ಹ್ಞೂ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನ್ನು ಗುಣಾಕಾರ ಮಾಡಬೇಕು. ಸೊ ಇದಕ್ಕೆ ಸರಿಯಾದ ಉತ್ತರ ಎಲ್ಲಿದೆ? ಆಪ್ಷನ್ ನಂಬರ್ ಸಿ ಯಲ್ಲಿದೆ. ಓಕೆ, ಹಾಗೆ ನಲವತ್ತಾರನೇ ಪ್ರಶ್ನೆಯನ್ನು ನೋಡೋಣ. ಅರವತ್ನಾಲ್ಕರ ಎಲ್ಲ ಅಪವರ್ತನಗಳ ಮೊತ್ತ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಸಿ ಒಂದೂರ ಮೂವತ್ತೇಳು. ವಿಡಿಯೋ ಪಾಸ್ ಮಾಡ್ತಾ ನೋಡ್ತಾ ಹೋಗಿ. ನೆಕ್ಸ್ಟ್ ನಲವತ್ತೇಳನೇ ಪ್ರಶ್ನೆ ಸಿಂಪ್ಲಿಫಿಕೇಷನ್, ಇದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ. ಇದಕ್ಕೆ ಸರಿಯಾದ ಉತ್ತರ option number C seven by two ಅನ್ನುವಂಥದ್ದು. ಹಾಗೆ ನಲವತ್ತೆಂಟನೇ ಪ್ರಶ್ನೆಯನ್ನು ನೋಡೋಣ.
ನಲವತ್ತೆಂಟನೇ ಪ್ರಶ್ನೆ ಏನಿದೆಪ್ಪ ಅಂತಂದರೆ, ಒಂದು ನೂರು ಸೆಂಟಿಮೀಟರ್ ಸ್ಕ್ವೇರನ್ನು ಮೀಟರ್ ಸ್ಕ್ವೇರ್ಗೆ ಪರಿವರ್ತಿಸಲಾದಾಗ ಸಿಗುವ ಉತ್ತರ ಅಂತ ಕೇಳಿದ್ದಾರೆ. ಸೊ ಹಾಗಾದರೆ ನಲವತ್ತೆಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ zero point zero one metre square ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ ನಲವತ್ತೊಂಬತ್ತನೇ ಪ್ರಶ್ನೆಯನ್ನು ನೋಡೋಣ. Okay, zero point one into zero point one into zero point one ಇದಕ್ಕೆ ಸಮನಾಗಿದೆ ಅಂತ ಹೇಳಿದರೆ ಇವುಗಳನ್ನೆಲ್ಲ ನೀವು ಗುಣಾಕಾರ ಮಾಡಬೇಕು. ಸೊ ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಬಿ ಯಲ್ಲಿದೆ, zero point zero zero one. ಹೌದಾ? ನೆಕ್ಸ್ಟ್ ಐವತ್ತನೇ ಪ್ರಶ್ನೆಯನ್ನು ನೋಡಿ. ಓಕೆ, ಇವುಗಳಿಗೆಲ್ಲ ವಿವರಣೆಯನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ ನಾವು. ಓಕೆ, ಸದ್ಯಕ್ಕೆ ಕೀ ಉತ್ತರಗಳನ್ನ ಮಾಡ್ತಾ ಹೋಗೋಣ. ಓಕೆ, ಐವತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಸಿ ಯಲ್ಲಿದೆ, zero point G triple nine. Okay, zero point nine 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 ಅನ್ನುವಂಥದ್ದು. ಹಾಗೆ ಐವತ್ತೊಂದನೇ ಪ್ರಶ್ನೆಯನ್ನು ನೋಡಿ. Okay, zero point zero point two three eight. Okay, ಭಿನ್ನರಾಶಿಯ ರೂಪವು ಇದಾಗಿರುತ್ತದೆ ಅಂತ ಇದ್ದಾರೆ. Simple, two three eight divided by one thousand ಮಾಡಬೇಕು. ಹೌದಾ? ಎರಡು ಒಂದಲೇ ಎರಡು ಒಂದಲೇ ಎರಡು ಹತ್ತೊಂಬತ್ತಲೇ ಎರಡು ಐದುನೂರಲೇ. Okay, one hundred and nineteen divided by five hundred ಅನ್ನುವಂಥದ್ದು ಎಲ್ಲಿದೆ ಇದು? ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಎ ಯಲ್ಲಿದೆ ನೋಡಿ. ಹೌದಾ? ನೆಕ್ಸ್ಟ್ ಐವತ್ತೆರಡನೇ ಪ್ರಶ್ನೆಯನ್ನು ನೋಡಿ. ಸೊ ಐವತ್ತೆರಡನೇ ಪ್ರಶ್ನೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಸಿ. ಓಕೆ, ಹಾಗೆ ಐವತ್ತ್ಮೂರನೇ ಪ್ರಶ್ನೆ, ಐವತ್ತ್ಮೂರನೇ ಪ್ರಶ್ನೆ ಎಲ್ಲಿದೆ? ಹಾಂ ಸರಿ, ಐವತ್ತ್ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಡಿ ಯಲ್ಲಿದೆ, ಹದಿನೇಳು ಸೆಂಟಿಮೀಟರ್ ಅನ್ನುವಂಥದ್ದು. ಹಾಗೆ ಐವತ್ನಾಲ್ಕನೇ ಪ್ರಶ್ನೆಯನ್ನು ನೋಡಿ. ಐವತ್ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಬಿ ಯಲ್ಲಿರುವಂಥದ್ದು, ನಾಲ್ಕು ಗಂಟೆ ನಲವತ್ತೈದು ನಿಮಿಷಗಳು. ಹೌದಾ? ನೆಕ್ಸ್ಟ್ ಐವತ್ತೈದನೇ ಪ್ರಶ್ನೆ. ಸೊ ವಿಡಿಯೋನ ಪಾಸ್ ಮಾಡ್ತಾ ನೀವು ಸರಿಯಾದ ಉತ್ತರವನ್ನು ನೋಡ್ತಾ ಹೋಗಿ. ಸೊ ಐವತ್ತೈದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಬಿ ಯಲ್ಲಿರುವಂಥದ್ದು ಆರುನೂರ ಮೂವತ್ತಾರು ರೂಪಾಯಿಗಳು ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ ಐವತ್ತಾರನೇ ಪ್ರಶ್ನೆಯನ್ನು ನೋಡೋಣ. ಐವತ್ತಾರನೇ ಪ್ರಶ್ನೆ. ಓಕೆ, ಸೊ ಮೊದಲಿಗೆ ಈ ಈ ಸೈಡ್ ಇರುವಂತಹ ಅಂದರೆ ಎಲ್ ಎಚ್ ಎಸ್ ಸೈಡ್ ಇರುವಂತಹ ಲೆಕ್ಕವನ್ನು ಮಾಡಬೇಕು. ಆನಂತರ ಅದೇ ರೀತಿಯಾದಂಥ ಉತ್ತರ ಈ ಇಲ್ಲಿ ಬರಬೇಕು ನೀವು. ಹಾಗಾದರೆ ಇಲ್ಲಿ ಇರಬೇಕಾದಂಥ ಅಂಕಿ ಯಾವುದು, ಸಂಖ್ಯೆ ಯಾವುದು ಅಂತ ಕೇಳಿದ್ದಾರೆ. ಸೊ ಐವತ್ತಾರನೇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಎ ಯಲ್ಲಿರುವಂಥದ್ದು ಆರುನೂರ ಎಪ್ಪತ್ತೇಳು. ಓಕೆ, ನೆಕ್ಸ್ಟ್ ಐವತ್ತೇಳನೇ ಪ್ರಶ್ನೆಯನ್ನು ನೋಡಿ. ಐವತ್ತೇಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಎರಡು ನೂರ ನಲವತ್ತು ಅನ್ನುವಂಥದ್ದು. ಓಕೆ, ಸೊ ಅವನು ಖರೀದಿ ಮಾಡಿದೆಷ್ಟಕ್ಕೆ? ಎರಡುನೂರು ರೂಪಾಯಿಗಳಿಗೆ. ಮತ್ತು ನಲವತ್ತು ರೂಪಾಯಿ ಲಾಭಕ್ಕೆ ಮಾರಿದರೆ ಎರಡು ನೂರು ಅಧಿಕ ನಲವತ್ತು ಎಷ್ಟು ಬರುತ್ತೆ? ಎರಡು ನೂರ ನಲವತ್ತು ರೂಪಾಯಿಗಳು. ಓಕೆ, ನೆಕ್ಸ್ಟ್ ಐವತ್ತೆಂಟನೇ ಪ್ರಶ್ನೆಯನ್ನು ನೋಡಿ.
ಒಂದು ಆಯತದ ಎಲ್ಲ ಒಳಕೋನಗಳ ಮೊತ್ತವು ಇದಕ್ಕೆ ಸಮ ಅಂತ ಇದ್ದಾರೆ. ಇದೊಂದು ಆಯತ ಆದರೆ ಇದರ ಎಲ್ಲ ಒಳಕೋನಗಳ ಮೊತ್ತ ಕೇಳಿದ್ದಾರೆ. ಓಕೆ, ನೀವು ನೋಡ್ಬೋದು ಇದೆಲ್ಲ ಲಂಬಕೋನ. ಲಂಬಕೋನದ ಅಳತೆ ಎಷ್ಟಿರುತ್ತೆ? ತೊಂಬತ್ತು ಡಿಗ್ರಿಗಳು. ಸೊ ಈ ಎಲ್ಲ ತೊಂಬತ್ತು ಡಿ ಡಿಗ್ರಿಗಳನ್ನು ಕೂಡಿಸಿದಾಗ ಅಥವಾ ಗುಣಾಕಾರ ನಾಲ್ಕರಿಂದ ಗುಣಾಕಾರ ಮಾಡಿದಾಗ ಎಷ್ಟು ಬರುತ್ತೆ? ಮುನ್ನೂರ ಅರವತ್ತು ಡಿಗ್ರಿ. ಸೊ ಮುನ್ನೂರ ಅರವತ್ತು ಡಿಗ್ರಿ ಎಲ್ಲಿದೆ? ಆಪ್ಷನ್ ನಂಬರ್ ಎ ಯಲ್ಲಿದೆ. ಓಕೆ, ನೆಕ್ಸ್ಟ್ ಐವತ್ತೊಂಬತ್ತನೇ ಪ್ರಶ್ನೆಯನ್ನು ನೋಡಿ. ಸೊ ಐವತ್ತೊಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಸಿ ಯಲ್ಲಿರುವಂಥದ್ದು ಇಪ್ಪತ್ತೈದು. ಓಕೆ, ನೆಕ್ಸ್ಟು ಅರವತ್ತನೇ ಪ್ರಶ್ನೆಯನ್ನು ನೋಡಿ. ಸೊ ಅರವತ್ತನೇ ಪ್ರಶ್ನೆಗೆ ಎಲ್ಲಿದೆಯಪ್ಪ ಸರಿಯಾದ ಉತ್ತರ ಅಂತಂದರೆ ಆಪ್ಷನ್ ನಂಬರ್ ಡಿ ಎಲ್ಲಿದೆ ನೋಡಿ, ನಾಲ್ಕು ಸಮಕೋನಗಳು ಅನ್ನುವಂಥದ್ದು. ಓಕೆ, ಸೊ ಇಲ್ಲಿವರೆಗೂ ನಾವು ಅಂಕಗಣಿತಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಿಗೆ ಕೀ ಉತ್ತರಗಳನ್ನು ನೋಡಿದೆವು. ಸೊ ಈಗಾಗಲೇ ಹೇಳಿದ ಹಾಗೆ ನಿಮಗೆ ಆದರ್ಶ ವಿದ್ಯಾಲಯದ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ಅದು ಹೇಗೆ ವಿತ್ ಕೀ ಆನ್ಸರ್ ಇರುವಂಥದ್ದು ಬೇಕಾಗಿದ್ದಲ್ಲಿ ಈ ಒಂದು ಮೊಬೈಲ್ ನಂಬರ್ಗೆ ಅಥವಾ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನಾವು ನಿಮಗೆ ಕಳಿಸುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ. ಓಕೆ, ಸೊ ನೆಕ್ಸ್ಟ್ ಏನು ಮಾಡೋಣ ಅಂತಂದರೆ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತಹ ಕೀ ಉತ್ತರಗಳನ್ನ ನೋಡ್ತಾ ಹೋಗೋಣ. ಓಕೆ, ಸೊ ಕನ್ನಡ ಭಾಷೆ ಇಲ್ಲಿ ಏನು ಮಾಡಿರ್ತಾರೆ ಅಂತಂದರೆ ನಾಲ್ಕು ಪ್ಯಾರಾಗ್ರಾಫ್ಗಳನ್ನ ಕೊಟ್ಟಿರ್ತಾರೆ, ಅದಕ್ಕೆ ಸಂಬಂಧಪಟ್ಟಂಥ ಉತ್ತರಗಳನ್ನು ನೀವು ಹೇಳ್ತಾ ಹೋಗಬೇಕು. ಮೊದಲನೇದಾಗಿ ವಾಕ್ಯವೃಂದ ಒಂದರಕ್ಕೆ ಸಂಬಂಧಪಟ್ಟಂಥ ಏನು ಪ್ರಶ್ನೆಗಳಿವೆ ಅದನ್ನು ನೋಡ್ತಾ ಹೋಗೋಣ. ಸೊ ಅರವತ್ತೊಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಸಿ ಯಲ್ಲಿದೆ. ಓಕೆ, ಸೊ ವಿಡಿಯೋ ಪಾಸ್ ಮಾಡಿ ನೋಡ್ತಾ ಹೋಗಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಒಟ್ಟಾರೆಯಾಗಿ ನೀವು ಎಷ್ಟು ಅಂಕಗಳನ್ನ ತೆಗೆದುಕೊಂಡಿದ್ದೀರಾ ಅದನ್ನು ಸಹ ನಮಗೆ ಕಮೆಂಟ್ ಮಾಡುವ ಮುಖಾಂತರ ತಿಳಿಸಿ. ಓಕೆ, ಅಂದರೆ ಬೇರೆ ವಿದ್ಯಾರ್ಥಿಗಳು ಎಷ್ಟು ಅಂಕಗಳನ್ನ ತೆಗೆದುಕೊಂಡಿದ್ದಾರೆ ಅಂತೇಳಿ ಒಂದು ನಿಮಗೆ ಗೊತ್ತಾಗುತ್ತೆ. ಓಕೆ, ಯಾಕಂದರೆ ಬೇರೆಯವರೆಲ್ಲ ಕಮೆಂಟ್ ಮಾಡಿರ್ತಾರಲ್ಲ, ಹೌದಾ? ಓಕೆ, ಅರವತ್ತ ಎರಡನೇ ಪ್ರಶ್ನೆಯನ್ನು ನೋಡಿ. ಸೊ ಅರವತ್ತೆರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಬಿ ಯಲ್ಲಿ ಇರುವಂಥದ್ದು, ಬಿದಿರಿನ ಚಿಗುರುಗಳು ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ ಅರವತ್ತ್ಮೂರನೇ ಪ್ರಶ್ನೆಯನ್ನು ನೋಡಿ. ಈ ಅಪೂರ್ವ ಪ್ರಾಣಿ ಸಂತತಿ ನ ನಶಿಸುತ್ತಿರಲು ಕಾರಣವೇನು ಅಂತ ಕೇಳಿದ್ದಾರೆ. ಸೊ ಅದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಬಿ ಯಲ್ಲಿರುವಂಥದ್ದು. ಏನಪ್ಪ ಅಂತಂದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಬೇಟೆಯಾಡುವುದು ಮತ್ತು ಅವುಗಳ ನೈಸರ್ಗಿಕ ಆವಾಸ ಸ್ಥಾನಗಳನ್ನು ನಾಶ ಮಾಡುತ್ತಿರುವುದು ಅನ್ನುವಂಥದ್ದು ಸರಿಯಾದ ಉತ್ತರ. ಹಾಗೆ ಅರವತ್ನಾಲ್ಕನೇ ಪ್ರಶ್ನೆ ನೋಡಿ. ಕೆಳಗಿನವುಗಳಲ್ಲಿ ಯಾವುದು ವಿಶಾಲ ಶಬ್ದದ ವಿರುದ್ಧ ಪದ ಅಂತ ಕೇಳಿದ್ದಾರೆ. ವಿಶಾಲ ಪದದ ವಿರುದ್ಧ ಪದ ಏನಪ್ಪ ಅಂತಂದರೆ ಸಿ ಯಲ್ಲಿರುವಂಥದ್ದು ಕಡಿಮೆ ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ ಅರವತ್ತೈದನೇ ಪ್ರಶ್ನೆ, ಮೃಗಾಲಯವು ಅಂತ ಕೊಟ್ಟ ಡ್ಯಾಶ್ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಡಿ ಯಲ್ಲಿರುವಂಥದ್ದು ಪ್ರಾಣಿಗಳನ್ನು ಮತ್ತು ಪಕ್ಷಿಗಳನ್ನು ಬೋನುಗಳಲ್ಲೂ ಪಂಜುರ ಪಂಜರಗಳಲ್ಲೂ ಇಡುವ ಸ್ಥಳ ಅನ್ನುವಂಥದ್ದು. ನೆಕ್ಸ್ಟ್ ಅರವತ್ತಾರನೇ ಪ್ರಶ್ನೆಯನ್ನು ನೋಡೋಣ.
ಓಕೆ, ವಾಕ್ಯವೃಂದ ಎರಡು ಇದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಸ್ಟಾರ್ಟ್ ಆಗುತ್ತೆ ಈಗ. ಓಕೆ, ಅರವತ್ತಾರನೇ ಪ್ರಶ್ನೆ, ನರ್ತಕಿಯು ದಪ್ಪ ಗಾಜಿನ ಸೀಸೆ ಹಿಂದೆ ಇರಲು ಕಾರಣ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಎ ಅಲ್ಲಿರುವಂಥದ್ದು. ಓಕೆ, ಸೊ ಅರವತ್ತಾರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಎ ಆಗಿತ್ತು. ಓಕೆ, ಅರವತ್ತೇಳನೇ ಪ್ರಶ್ನೆಯನ್ನು ನೋಡೋಣ. ಅರವತ್ತೇಳನೇ ಪ್ರಶ್ನೆಗಳು ಏನಪ್ಪ ಅಂತಂದರೆ ಪದಕಗಳು ಯಾವುದರ ಭಾಗ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಕಂಠಹಾರ ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ ಅರವತ್ತೆಂಟನೇ ಪ್ರಶ್ನೆ, ಹೇಳಿಕೆ ಒಂದು ಮತ್ತು ಹೇಳಿಕೆ ಎರಡನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಸರಿಯಾದದನ್ನು ನೀವು ಆಯ್ಕೆ ಮಾಡಿ ಬರಿಬೇಕು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಎ ಯಲ್ಲಿರುವಂಥದ್ದು. ಓಕೆ, ವಿಡಿಯೋ ಪಾಸ್ ಮಾಡಿ ನೀವು ನೋಡ್ತಾ ಹೋಗಿ. Okay, option A is the right answer for sixty eighth question. Next ಅರವತ್ತೊಂಬತ್ತನೇ ಪ್ರಶ್ನೆಯನ್ನು ನೋಡೋಣ. ಕೆಳಗಿನವುಗಳಲ್ಲಿ ನಿರ್ಭಯ ಪದಕ್ಕೆ ಪರ್ಯಾಯವಲ್ಲದ ಅಂತ ಕೇಳಿದ್ದಾರೆ. ಪದ ಯಾವುದು ಅಂತ ಕೇಳಿದ್ದಾರೆ. ಓಕೆ, ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಹೆದರು ಅನ್ನುವಂಥದ್ದು. ಹಾಗೆ ಎಪ್ಪತ್ತನೇ ಪ್ರಶ್ನೆಯನ್ನು ನೋಡಿ, ಕಲಾಕೃತಿ ಶಬ್ದದ ಅರ್ಥ ಅಂತ ಕೇಳಿದ್ದಾರೆ. ಸೊ ಎಪ್ಪತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಮಾನವ ನಿರ್ಮಿತ ಕಲೆಗಳ ನಮೂನೆಗಳು ಅನ್ನುವಂಥದ್ದು. ಓಕೆ, ಹಾಗೆ ಎಪ್ಪತ್ತೊಂದನೇ ಪ್ರಶ್ನೆಯನ್ನು ನೋಡೋಣ. ಎಪ್ಪತ್ತೊಂದನೇ ಪ್ರಶ್ನೆ ಏನಿದೆಯಪ್ಪ ಅಂತಂದರೆ ಸೋನಂ ಅಂದರೆ ಇದು ವಾಕ್ಯವೃಂದ ಮೂರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಸ್ಟಾರ್ಟ್ ಆಗ್ತದೆ ಇಲ್ಲಿ. ಓಕೆ, ಏನಿದೆಪ್ಪ ಅಂದರೆ ಎಪ್ಪತ್ತೊಂದನೇ ಪ್ರಶ್ನೆ, ಸೋನಂ ಜೊತೆ ಅಂಗಡಿಗೆ ಹೋಗಿದ್ದಳು ಅನ್ನುವಂಥದ್ದು. ಸೊ ಮೊದಲನೇದಾಗಿ ಈ ಒಂದು ವಾಕ್ಯವೃಂದವನ್ನು ನೋಡ್ಕೊಳ್ಳಿ ನೀವು. ಓಕೆ, ವಿಡಿಯೋ ಪಾಸ್ ಮಾಡಿ ವಾಕ್ಯ ವೃಂದವನ್ನು ನೋಡ್ಕೊಳ್ಳಿ. ಸೊ ಈಗ ಈಗ ಎಪ್ಪತ್ತೊಂದನೇ ಪ್ರಶ್ನೆಯನ್ನು ನೋಡೋಣ. ಏನಿದೆಪ್ಪ ಅಂತಂದರೆ ಎಪ್ಪತ್ತೊಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಬಿ ಯಲ್ಲಿ ಇರುವಂಥದ್ದು, ಅಪ್ಪ ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ ಎಪ್ಪತ್ತೆರಡನೇ ಪ್ರಶ್ನೆಯನ್ನು ನೋಡಿ. ಸೋನಂ ಹೊಳೆಯುವ ಡ್ಯಾಶ್ ಸೈಕಲನ್ನು ಅಂಗಡಿಯಲ್ಲಿ ನೋಡಿ ಆಕರ್ಷಿತಳಾದಳು ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಕೆಂಪು ಅನ್ನುವಂಥದ್ದು. ಓಕೆ, ಸೊ ಎಪ್ಪತ್ತೊಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಅಪ್ಪ ಆಗಿತ್ತು, ಇದಕ್ಕೆ ಕೆಂಪು ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ ಎಪ್ಪತ್ತ್ಮೂರನೇ ಪ್ರಶ್ನೆ. ಎಪ್ಪತ್ತ್ಮೂರನೇ ಪ್ರಶ್ನೆ ಏನಿದೆಯಪ್ಪ ಅಂತಂದರೆ ಸೋನಂ ಆಕೆಯ ತಂದೆ ತಾಯಿಗಳ ತಾಯಿಗಳು ಹೊಸ ಕೆಂಪು ಸೈಕಲನ್ನು ಯಾವುದಕ್ಕೆ ಉಡುಗೊರೆಯಾಗಿ ನೀಡಿದ್ದರು ಅಂತ ಕೇಳಿದ್ದಾರೆ, ನೀಡಿದರು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಕೆಯ ಹುಟ್ಟುಹಬ್ಬಕ್ಕೆ ಎನ್ನುವಂಥದ್ದು. ಓಕೆ, ನೆಕ್ಸ್ಟ್ ಎಪ್ಪತ್ನಾಲ್ಕನೇ ಪ್ರಶ್ನೆ, ಸೋನಂ ತನ್ನ ಸಂತೋಷವನ್ನು ಹೇಗೆ ಪ್ರಕಟಪಡಿಸಿದಳು ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಎ ತಂದೆ ತಾಯಿಯರನ್ನು ಆಲಂಗಿಸಿಕೊಂಡು ಅಂತ ಇದೆ. ಹೌದಾ, ತಂದೆ ತಾಯಿಯರನ್ನು ಆಲಂಗಿಸಿಕೊಂಡು. ನೆಕ್ಸ್ಟ್ ಎಪ್ಪತ್ತೈದನೇ ಪ್ರಶ್ನೆ, ಆಶ್ಚರ್ಯ ಆಶ್ಚರ್ಯ ಎಂಬ ಪದದ ಸಮಾನ ಪದ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಬಿ ಯಲ್ಲಿರುವಂಥದ್ದು ವಿಸ್ಮಿತ. ಓಕೆ, ನೆಕ್ಸ್ಟ್ ಎಪ್ಪತ್ತು ಸಾರಿ ಎಪ್ಪತ್ತಾರನೇ ಪ್ರಶ್ನೆ. ಮೊದಲನೇದಾಗಿ ಈ ಒಂದು ವಾಕ್ಯವೃಂದವನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ, ವಿಡಿಯೋ ಪಾಸ್ ಮಾಡಿ ವಾಕ್ಯವೃಂದವನ್ನು ನೋಡಿಕೊಳ್ಳಿ. ಓಕೆ, ಸೊ ಹಾಗಾದರೆ ಎಪ್ಪತ್ತಾರನೇ ಪ್ರಶ್ನೆಯನ್ನು ನೀವೀಗ ನಾವೀಗ ನೋಡೋಣ. ಹ್ಞೂ ಹೂಗಳು ಅನೇಕ ರೀತಿಯಲ್ಲಿ ಏನಿದೆ ಡ್ಯಾಶ್ ಅಂತ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಯಲ್ಲಿರುವಂಥದ್ದು ಉಪಯುಕ್ತವಾಗಿವೆ ಎನ್ನುವಂಥದ್ದು. ಓಕೆ, ನೆಕ್ಸ್ಟ್ ಎಪ್ಪತ್ತೇಳನೇ ಪ್ರಶ್ನೆ, ಹೂಗಳು ಡ್ಯಾಶ್ ಇರುತ್ತವೆ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಯಲ್ಲಿರುವಂಥದ್ದು ವಿವಿಧ ಬಣ್ಣಗಳು ಮತ್ತು ಆಕಾರಗಳಲ್ಲಿ ಎನ್ನುವಂಥದ್ದು. ಓಕೆ, ನೆಕ್ಸ್ಟ್ ಎಪ್ಪತ್ತೆಂಟನೇ ಪ್ರಶ್ನೆಯನ್ನು ನೋಡೋಣ. ಹೂಗಳ ವ್ಯಾವಹಾರಿಕ ಉಪಯೋಗಗಳು ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಎ ಯಲ್ಲಿರುವಂಥದ್ದು ಟೀ, ಸುಗಂಧ ದ್ರವ್ಯಗಳು ಮತ್ತು ಅಲಂಕಾರಿಕ ಪ್ರಸಾಧನಗಳ ತಯಾರಿಕೆ ಎನ್ನುವಂಥದ್ದು. ಓಕೆ, ನೆಕ್ಸ್ಟ್ ಎಪ್ಪತ್ತೊಂಬತ್ತನೇ ಪ್ರಶ್ನೆಯನ್ನು ನೋಡೋಣ. ಏನಿದೆಪ್ಪ ಎಪ್ಪತ್ತೊಂಬತ್ತನೇ ಪ್ರಶ್ನೆ ಅಂತಂದರೆ ಡ್ಯಾಶ್ ಹೂಗಳನ್ನು ಔಷಧಿಗಳನ್ನು ತಯಾರಿಸಲು ಉಪಯೋಗಿಸುತ್ತಾರೆ ಅಂತ ಹೇಳಿದ್ದಾರೆ. ಸೊ ಎಪ್ಪತ್ತೊಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಬಿ ಯಲ್ಲಿರುವಂಥದ್ದು ಕೆಲವು ಹೂಗಳನ್ನು ಔಷಧಿಗಳನ್ನು ತಯಾರಿಸಲು ಉಪಯೋಗಿಸುತ್ತಾರೆ ಅನ್ನುವಂಥದ್ದು. ಹಾಗೆ ಕೊನೆಯ ಪ್ರಶ್ನೆಯನ್ನು ನೋಡೋಣ. ಏನಿದೆಪ್ಪ ಅಂತಂದರೆ ಪರಿಣಾಮ ಪದದ ಅರ್ಥ ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಬಿ ಯಲ್ಲಿರುವಂಥದ್ದು ಪ್ರಭಾವ. ಹೌದಾ, ಆಪ್ಷನ್ ನಂಬರ್ ಬಿ ಯಲ್ಲಿರುವಂಥದ್ದು ಪ್ರಭಾವ ಅನ್ನುವಂಥದ್ದು ಸರಿಯಾದ ಉತ್ತರ. ಹಾಗಾದರೆ ಇಲ್ಲಿವರೆಗೂ ನಾವು ಎಲ್ಲ ವಿಷಯಗಳ ಅಂದರೆ ಮಾನಿಕ ಮಾನಸಿಕ ಸಾಮರ್ಥ್ಯ ಆಗಿರ್ಬೋದು, ಅಂಕಗಣಿತ ಆಗಿರ್ಬೋದು, ಹಾಗೆ ಕನ್ನಡ ಭಾಷೆಗೆ ಸಂಬಂಧಪಟ್ಟಂಥ ಒಟ್ಟು ಎಂಬತ್ತು ಪ್ರಶ್ನೆಗಳಿಗೆ ಕೀ ಉತ್ತರಗಳನ್ನ ನೋಡಿದ್ದೆವು. ಓಕೆ, ಸೊ ಮುಂದಿನ ವಿಡಿಯೋಗಳಲ್ಲಿ ಈ ಒಂದು ಪ್ರಶ್ನೆಗಳಿಗೆ ವಿವರಣೆಯನ್ನು ಸಹ ನೋಡೋಣ. ಓಕೆ, ಸೊ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಹಾಗೆ ವಿಡಿಯೋಕ್ಕೆ ದಯವಿಟ್ಟು ಒಂದು ಲೈಕನ್ನು ಮಾತ್ರ ಕೊಡಿ. ಓಕೆ, ಸೊ ಹಿಂದೆ ಹೇಳಿದಾಗೆ ಈ ಒಂದು ಆದರ್ಶ ವಿದ್ಯಾಲಯದ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ಅಂದರೆ ಎರಡು ಸಾವಿರದ ಹನ್ನೊಂದರಿಂದ ಎರಡು ಸಾವಿರದ ಇಪ್ಪತ್ತೈದು ಒಟ್ಟಾರೆಯಾಗಿ ಹದಿನೈದು ವರ್ಷದ ಪ್ರಶ್ನೆ ಪತ್ರಿಕೆಗಳು ನಿಮಗೆ ಬೇಕಾಗಿದ್ದಲ್ಲಿ ಈ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ವಾಟ್ಸಪ್ ನಂಬರನ್ನು ಸಂಪರ್ಕ ಮಾಡಿ. ಆಮೇಲೆ ನಾವು ನಿಗದಿಪಡಿಸಿರುವಂತಹ ಫೀಸನ್ನು ಗೂಗಲ್ ಪೇ ಮಾಡುವ ಮುಖಾಂತರ ನಮಗೆ ಕೊಟ್ಟಲ್ಲಿ ನಾವು ಏನು ಮಾಡ್ತೇವೆ, ನಿಮಗೆ ಈ ಒಂದು ಪಿ ಡಿ ಎಫ್ಗಳನ್ನು ವಾಟ್ಸಪ್ ಮೂಲಕ ಮುಖಾಂತರ ಕಳಿಸುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ. ಓಕೆ, ಸೊ ಹಾಗಾದರೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮಗೆ ಎಷ್ಟು ಅಂಕಗಳನ್ನ ತೆಗೆದುಕೊಂಡಿದ್ದೀರಾ ಅದನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸುವುದನ್ನು ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.